ಶ್ರೀ ಪವಾಡಪ್ಪ ಪುಣ್ಯಕ್ಷೇತ್ರ.
ನಮಸ್ಕಾರ ಗುರುಗಳೇ. ಆ ಇದ್ರದ್ದು ಇಡೀ ಆಲ್ ಓವರ್ ಕರ್ನಾಟಕ ಇಂದ ಎಲ್ಲ ನೋಡಿ ಈ ದೇವಸ್ಥಾನಕ್ಕೆ ಜನ ಬರುವಂತೆ ಆಗ್ಬೇಕು. ಇದ್ರ ಬಗ್ಗೆ, ಇತಿಹಾಸದ ಬಗ್ಗೆ, ಈ ಕಮ್ಮದ ರಂಗಪ್ಪದ ಬಗ್ಗೆ ಹೇಳಿ.
ಅದು ಕಿರೀಟ ಕಿರೀಟದ ಪಕ್ಕೆ ಮೂರ್ನಾಮ ಕಾಣುತ್ತೆ ಅಲ್ಲ, ಮೂರ್ನಾಮ ಕಾಣುತ್ತೆ ಅಲ್ಲಿ ಕಿರೀಟದ ಪಕ್ಕೆ, ಕಿರೀಟದ ಪಕ್ಕೆ ಮೂರ್ನಾಮ ಕಾಣುತ್ತೈತಲ್ಲ, ಅದೇ ಉಕ್ಕಿನ ಕಂಬ ಅಂದ್ರೆ. ಹಾ, ಅದೇ ಉದ್ಭವ ಆಗಿರೋದು.
ಹ್ಮ್ ಹ್ಮ್ ಹೇಳಿ ಸ್ವಲ್ಪ ಅದ್ರದ್ದು.
ಎಲ್ಲಾ ತರ ಹರಕೆ ನಡೀತದೆ. ಹೂವಿನ ರಥೋತ್ಸವ ಏಷ್ಯಾ ಖಂಡದಾಗೆ ನಡೆದಿಲ್ಲ, ಅಷ್ಟು ನಡೀತೈತಿ ಇವಾಗ.
ಹ್ಮ್ ಹ್ಮ್
ಅಯ್ಯಪ್ಪ ಒಳ್ಳೇದ್ ಮಾಡ್ಯಾವ್ನೆ, ಹರಕೆ ತೀರ್ಸ್ಕೊಂಡ್ ಹೋಗ್ತಾ ಇರೋದು. ಹೂವಿನ
ಜೋರಾಗಿ ಹೇಳಿ ಸ್ವಾಮಿ. ಆ ಕಮ್ಮದ ರಂಗಪ್ಪನ ಬಗ್ಗೆ.
ಹೂವ ಕಮ್ಮಿ ಮಾಡಿ ಆದಷ್ಟು ಎಲ್ಲಾರ್ಗು ಒಳ್ಳೇದಾಗ್ಲಿ.
ಹ್ಮ್ ಹ್ಮ್ ಹ್ಮ್
ಹಣನ ಉಂಡಿಗೆ ಹಾಕಿ, ಇಲ್ಲ ದವಸ ಧಾನ್ಯ ತಂದು ಕೊಡಿ, ಹಣ ಇದು ಅಕ್ಕಿ ತಂದು ಕೊಡ್ರಿ, ಅನ್ನದಾನ ಮಾಡ್ತಾರೆ.
ಹ್ಮ್ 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 ಹಾ ಹಾ
ಸುಮ್ಮನೆ ಹೂವೆಲ್ಲ ವೇಸ್ಟ್ ಮಾಡ್ತಾರೆ ಅಷ್ಟೇ.
ಹ್ಮ್ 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 ಅದೇ ಅದೇ.
ಹ್ಮ್ ಅದನ್ನ ಭಕ್ತಾದಿಗಳಿಗೆ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಹಾ ಹಾ ಎಲ್ಲ ಭಕ್ತಾದಿಗಳು ಅವ್ರ ಹರಕೆಗಳು ಏನೇನೋ ನೆರವೇರಿದ ಮೇಲೆ ಬೆಳ್ಳಿ ವಸ್ತ್ರ ಎಲ್ಲ ಮಾಡಿಸ್ಕೊಬಂದ್ ಕೊಡ್ತಾರಲ್ವಾ ಭಕ್ತಾದಿಗಳು.
ಪ್ರತಿ ವಾರನೂ ಅನ್ನದಾನ ನಡೀತೈತೆ.
ಹರಕೆ ಎಲ್ಲ ಅವ್ರ ಹರಕೆ ಏನ್ ಅನ್ಕೊಂಡಿರೋದೆಲ್ಲ ನೆರವೇರಿದ ಮೇಲೆ ಅವ್ರಿಗೇನೇನು ಭಕ್ತಾದಿಗಳಿಗೆ ಅನಿಸುತ್ತೋ ಅದೆಲ್ಲ ತಂದು ಕೊಡ್ತಾರ.
ಹಾ,
ಹಾ, ಇದು ಇತಿಹಾಸ
ಒಳ್ಳೇದಾಗ್ಬಿಡುತ್ತೆ. ಏನ್ ಹರಕೆ ಮಾಡ್ಕೊಂಡ್ರು ನಡೀತೈತೆ ಅದು.
ಎಷ್ಟು ವರ್ಷ ಆಗೈತಿ ದೇವಸ್ಥಾನ ನಿರ್ಮಾಣ ಆಗಿ? ಎಷ್ಟು ವರ್ಷದ ನಿರ್ಮಾಣ ಆಗಿದೆ?
ಒಂದು ಆರ್ನೂರು ಏಳ್ನೂರು ವರ್ಷದಿಂದ ನಡೆದಿರೋದು. ಆರ್ನೂರು ಏಳ್ನೂರು ವರ್ಷ
ಏಳ್ನೂರು ಆರ್ನೂರು ವರ್ಷ ಇತಿಹಾಸದ ದೇವಸ್ಥಾನ ಇದು.
ಇತಿಹಾಸ ಐತೆ.
ಅವತ್ತಿನಿಂದ ಹಿಂಗೆ ನಡ್ಕೊಂಡೇ ಬರ್ತಾ ಇದೆ. ಇನ್ನ ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದೆ ಅಲ್ವಾ?
ಜಾಸ್ತಿ ಆಗ್ತಾ ಇದೆ.
ಹ್ಮ್ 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 ಅದೇ ಎಲ್ಲ ಇದು ಉತ್ಸವ ಮೂರ್ತಿನ?
ಅದು ತೇರ್ ಮೇಲೆ ಒಂದು ಇಟ್ಟಿದೆ.
ಹಾ ಹಾ ಇದು
ಇದು ಉತ್ಸವ.
ಹ್ಮ್ ಹ್ಮ್ ನೋಡಿ ವೀಕ್ಷಕರೇ, ಎಲ್ಲ ಬೆಳ್ಳಿ ಚಿನ್ನ ಹಾಕೊಂಡು ಕಮ್ಮದ್ರಂಗಪ್ಪ ಯಾದವ ವಂಶಸ್ಥರಾದಂತ ಆ ಮಾಗೋಡ ರಂಗಪ್ಪನ ಆ ಯಾದವ ವಂಶಸ್ಥರು ಒಂದು ಇವತ್ತು ಬಂದು ಹೂವಿನ ತೇರು ಸಾಕಷ್ಟು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಬಂದು ಈ ಕಮ್ಮದ್ರಂಗಪ್ಪನಿಗೆ ಎಲ್ಲ ಪ್ರಾರ್ಥನೆಯಾಗಿ ಇನ್ನ ಸಾಕಷ್ಟು ಸಂಖ್ಯೆಯಲ್ಲಿ ಬನ್ನಿ. ಆ ತಿರುಪತಿ ತಿಮ್ಮಪ್ಪನಂತೆ ಇದನ್ನು ಮ್ಯಾಲಕ್ ತಗೊಂಡು ಹೋಗ್ಬೇಕು ಈ ಕಮ್ಮದ್ರಂಗಪ್ಪ ಶಿರಾ ತಾಲೂಕದಲ್ಲಿ. ಇನ್ನ ಭಕ್ತಾದಿಗಳು ಏನೆಲ್ಲ ಅನ್ಕೊಂತೀರೋ ಅವರೆಲ್ಲ ಬಂದು ಈಡೇರಿಸ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ಇನ್ನ ಯಾರನ್ನ ಮಾತಾಡ್ತೀರಾ?
ನಮಸ್ಕಾರ.
ನಮಸ್ತೆ, ಮಾಗೋಡ್ ಪ್ರತಾಪ್ ಅಂತ ಹೇಳಿ.
ಹಾ ಹಾ ಹಾ
ಶ್ರೀ ಕ್ಷೇತ್ರ ಕಂಬದ ರಂಗನಾಥ ಸ್ವಾಮಿ ಪ್ರತಿ ವರ್ಷ ಜನ ಸಂಖ್ಯೆ ಹೆಚ್ಚಾಗ್ತಿದೆ. ರಂಗಪ್ಪನ ಸೇವೆಯಲ್ಲಿ ವಿಶೇಷ ಏನಂತ ಅಂದ್ರೆ ಭಕ್ತಾದಿಗಳು ಅವ್ರ ಹರಕೆಗಳು ಏನಿರುತ್ತೆ, ಮಕ್ಕಳಿಲ್ದವ್ರು, ವ್ಯವಹಾರದಲ್ಲಿ ಲಾಸ್ ಆದಂತವ್ರು, ಮತ್ತೆ ಅವರಂತ ಅವರ ಕಷ್ಟ ಪರಿಹಾರಗಳಿಗೆ ಏನ್ ಪರಿಹಾರ ಆಗ್ಬೇಕು ಅಂದ್ರೆ ರಂಗನಾಥ ಸ್ವಾಮಿಗೆ ತುಲಾಭಾರ ಇರುತ್ತೆ.
ಹ್ಮ್ ಹಾ
ಆ ತುಲಾಭಾರದಲ್ಲಿ ಏನಂದ್ರೆ ಕೆಲವರು ಹೂವ ಅತಿ ಹೆಚ್ಚಾಗಿ ಹೂವ ಕೊಡ್ತಾರೆ, ಕೆಲವರು ದುಡ್ಡಿನ ತೂಕ ಹೂವ, ದುಡ್ಡಿನ ಚಿಲ್ಲರೆ ಹಣವನ್ನ ತುಲಾಭಾರ ಮಾಡಿಸ್ತಾರೆ, ಅಕ್ಕಿ ದವಸ ಧಾನ್ಯವನ್ನ ತುಲಾಭಾರ ಮಾಡಿಸ್ತಾರೆ.
ಹಾ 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 ಹ್ಮ್ ಹ್ಮ್
ಹಾಗಾಗಿ ಈ ರಂಗಪ್ಪ ಪ್ರತಿಯೊಬ್ಬ ಜನ ಪ್ರತಿಯೊಬ್ಬರು ಜನರಿಗೂ ಸದಾ ಆಶೀರ್ವಾದ ಮಾಡ್ತಾರೆ. ತುಂಬಾ ವರ್ಷಗಳ ಇತಿಹಾಸನೇ ಇದೆ ನಮ್ಮ ದೇಶದಲ್ಲಿ. ಈ ಸಂದರ್ಭದಲ್ಲಿ ಹೇಳಲಿಕ್ಕಾಗಲ್ಲ, ಅದೊಂದು ದೊಡ್ಡ ಇತಿಹಾಸನೇ ಇದೆ.
ಹ್ಮ್ ಹ್ಮ್
ಪ್ರತಿ ಅಮಾವಾಸ್ಯೆ, ಪೌರ್ಣಮಿ, ಶನಿವಾರ ಪ್ರತಿ ದಿನಾನೂ ಇಲ್ಲಿ ಅನ್ನದಾಸೋಹ ನಡೀತೆ.
ಹ್ಮ್ ಹ್ಮ್
ಭಕ್ತಾದಿಗಳು ಆ ಅವ್ರವ್ರ ಕಷ್ಟಗಳನ್ನ ಒಬ್ಬೊಬ್ರು ಅನ್ನ ಸೇವೆ ಮಾಡ್ತಾರೆ, ಒಬ್ರು ಧನ ಸಹಾಯ ಮಾಡ್ತಾರೆ.
ಹಾ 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 ಹಾ
ಈ ರೀತಿ ರಂಗಪ್ಪನ ಕೃಪೆಗೆ ಪಾತ್ರರಾಗ್ತಾರೆ.
ಹಾ ಹಾ
ದಯಮಾಡಿ ಎಲ್ಲಾ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ವರ್ಷ ಹೇಗೆ ನಡ್ಕೊಂಡು ಹೋಗ್ತಿದೆ ರಂಗನಾಥ ಸ್ವಾಮಿ ಜಾತ್ರೆ ಮಹೋತ್ಸವ, ಅದೇ ರೀತಿ ಶಾಂತಿ ರೀತಿ ನಡೆಸ್ಕೊಂಡು ಹೋಗಿ ಅಂತ ಕೇಳ್ಕೊಂತ ಭಕ್ತಾದಿಗಳು ಅತಿ ಹೆಚ್ಚಾಗಿ ಸಂಖ್ಯೆ ಪ್ರತಿ ವರ್ಷ ಸಂಖ್ಯೆ ಜಾಸ್ತಿ ಆಗ್ತಿದೆ.
ಓಕೆ ಹಾ ಹಾ
ಆ ಸಂಖ್ಯೆ ಜಾಸ್ತಿ ಆಗ್ತಾ ಇರೋ ಕಾರಣ ತಾವುಗಳು ಕೂಡ ಇಲ್ಲಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಎಲ್ಲಾರು ಸಹಕರಿಸ್ಬೇಕು ಅಂತ ಕೇಳ್ಕೊಡ್ತೀನಿ.
ಹೌದು.
ಎಲ್ಲಾರ್ಗು ಒಳ್ಳೇದಾಗ್ಲಿ. ಆ ರಂಗಪ್ಪ ಸದಾ ಎಲ್ಲಾರ್ಗು ಸುಖ ಶಾಂತಿ ನೆಮ್ಮದಿಯಿಂದ ಇಟ್ಟು ಆ ರಂಗಪ್ಪ ಕಾಪಾಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹಾ ಹಾ ಯಾರು ಬಂದ್ರು ಇಲ್ಲಿಗೆ ಯಾವ್ದು ತೊಂದರೆ ಆಗಿಲ್ಲ ಅಲ್ವಾ? ಜನಗಳು ತುಳಿದಾಟ ಆಗಿರ್ಬೋದು,
ಯಾವತ್ತೂ ಆ ರಂಗನಾಥ ಸ್ವಾಮಿ ಸನ್ನಿಧಿಲಿ ಯಾರಿಗೂ ಒಂದು ತುಳಿದಾಟ ಆಗ್ಲಿ ಇನ್ನೊಂದು, ಆ ರಂಗಪ್ಪ ಪ್ರತಿಯೊಬ್ಬರನ್ನು ಕಾಪಾಡ್ತಾನೆ. ಯಾವ್ದೇ ಅಡೆತಡೆ ಇರ್ಲಿ.
ಯಾರಿಗೂ ತೊಂದರೆ ಆಗ್ದಂಗೆ ಆರ್ನೂರು ವರ್ಷದಿಂದ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತ ಕೇಳಿದಾನೆ.
ಆರ್ನೂರು ವರ್ಷ ನಮಗೆ ತಿಳಿಯುವಂಗೆ ನಮ್ಮ ತಾತ ಮುತ್ತಾಜ ಹೇಳಿದೆ ಅಂತ ಕತೆ, ಅದಕ್ಕಿಂತ ತುಂಬಾ ಇತಿಹಾಸ ಇದೆ, ಸಾವಿರಾರು ವರ್ಷದ ಇತಿಹಾಸ ಇದೆ. ನಮಗೆ ತಿಳಿಯುವಂತ ಕಥೆಗಳು ಆರ್ನೂರು ಏಳ್ನೂರು ವರ್ಷದಿಂದ ಹಿಂದೆ ಇದೆ.
ಹ್ಮ್ ಹ್ಮ್
ಯಾವತ್ತೂ ಯಾರಿಗೂ ಯಾವ್ದೇ ರೀತಿ ತೊಂದರೆ ಆಗಿಲ್ಲ ಅಂತ ಹೇಳಿ
ಹಾ ಹಾ ಓಕೆ. ಎಲ್ಲ ಭಕ್ತಾದಿಗಳು ಅವ್ರಿಗೆಲ್ಲ ನೆರವೇರಿದ್ಮೇಲೆ ಏನ್ ಬೇಕಾದ್ರೂ ಮಾಡಿಸ್ಬೋದು.
ತುಂಬಾ ಜನ ಇದ್ದಾರೆ. ಅದ್ರ ಕೊಡುಗೆ ತುಂಬಾ ಇದೆ. ಒಬ್ರು ಬೆಳ್ಳಿ ಬಂಗಾರ ಕೊಡ್ತಾರೆ, ಒಬ್ರು ಅತಿ ಹೆಚ್ಚಾಗಿ ಹೂವಿನ ಪ್ರಿಯ. ಈ ಪ್ರಪಂಚದಲ್ಲಿ ಏಷ್ಯಾದಲ್ಲಿ ಯಾವಾದ್ರು ಒಂದು ಹೂವಿನ ರಂಗನಾಥ ಸ್ವಾಮಿ ಇದೆ ಅಂತಂದ್ರೆ ಅದು ಶ್ರೀ ಕ್ಷೇತ್ರ ಮಾಗೋಡು ರಂಗನಾಥ ಸ್ವಾಮಿ ಇದೆ.
ಹಾ ಹಾ ಎಲ್ಲ ಹೂವಿನ ಅಲಂಕಾರದಿಂದಾನೇ ಅಪ್ಪಗೆ ಎಲ್ಲ ಸಂಕಷ್ಟಗಳು ಜನಕ್ಕೆ ದೂರ ಮಾಡ್ತಾರೆ.
ಹೂವಿನ ಹೂವಿನ ಅಲಂಕಾರದಿಂದ ಇರುತ್ತೆ, ಹೂವಿನ ತುಲಾಭಾರ ಇರುತ್ತೆ. ನೀವು ಇಲ್ಲಿ ಮುಂದೆಗಡೆ ಹೋದ್ರೆ ಅಲ್ಲಿ ಹೂವಿನ ತುಲಾ ತುಲಾಭಾರ ಮಾಡ್ತಿರ್ತಾರೆ. ಅಂದ್ರೆ ಒಂದ್ ಕಡೆ ಜನ, ಒಂದ್ ಕಡೆ ಅವ್ರು ಕೂತಿರ್ತಾರೆ, ಏನೋ ಅರ್ಕೆ ಅವ್ರು ಕಷ್ಟ ಪರಿಹಾರ ಆಗಿರೋಂತ ಒಂದ್ ಕಡೆ ಕೂತಿರ್ತಾರೆ, ಇನ್ನೊಂದ್ ಕಡೆ ಹೂವಿನಲ್ಲಿ ತುಲಾಭಾರ ಮಾಡ್ತಾರೆ. ಆ ರೀತಿ ರಂಗಪ್ಪನ ಕೃಪೆಗೆ ಒಬ್ಬೊಬ್ಬರು ಒಂದೊಂದು ರೀತಿ ಪಾತ್ರರಾಗ್ತಾರೆ.
ಹ್ಮ್ ಹ್ಮ್ ಎಲ್ಲ ನೆರವೇರಿದೆ ಎಲ್ಲರಿಗೂ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ. ಈ ಲಕ್ಷಾಂತರ ಜನ ಬರಕ್ ಕಾರಣ ಅಂತ ಅಂದ್ರೆ
ಲಕ್ಷಾಂತರ ಏನು ನಾವೇ ನೋಡಿದ್ವಿ, ಲಕ್ಷಕ್ಕಿಂತ ಹತ್ತು ಲಕ್ಷ ಜನನೇ ಬಂದಿದೆ.
ಆ ಲಕ್ಷಾಂತರ ಜನ ಬಂದಿದ್ದಾರೆ ಅಂತಂದ್ರೆ ಅವ್ರಿಗೆ ಕಷ್ಟ ಪರಿಹಾರ ಆಗಿದೆ ಅನ್ನೋದೇ ಒಂದು ಉದಾಹರಣೆ.
ಇನ್ನ ಬರ್ತಲೇ ಇರ್ತೈತೆ, ಇನ್ನ ಮುಂದಕ್ಕೆ ಇನ್ನ ಕಷ್ಟವಾಗ್ಲಿ.
ಈ ವಾಮಾಚಾರ, ಮಾಟ, ಮಂತ್ರ ಈ ರೀತಿ ನೀವು ಬೇರೆ ಟೈಮಲ್ಲಿ ಬಂದ್ರೆ ಯಾವಾಗ್ಲೂ ದೇವಸ್ಥಾನದಲ್ಲಿ ಇಲ್ಲೇ ಆಟ ಹಾಕ್ತಾರೆ. ಅಂದ್ರೆ ಒಂಬತ್ತು ದಿವಸ, ಹದಿನೈದು ದಿವಸ ಈ ತರ ಉಳ್ಕೊಂಡು ಹೋಗಂತ ಪದ್ಧತಿ ಇದೆ.
ಗಾಳಿ, ಈ ಮಾಟ ಮಂತ್ರ, ಈ ವಾಮಾಚಾರ ಏನಿರುತ್ತೆ ಅದು ಎಲ್ಲಾರು ಇಲ್ಲಿ ಬಂದು ಎಷ್ಟೋ ಜನ ತಿಕ್ಲಿಡಿದಿರೋರು ಸಮೇತ ಇಲ್ಲಿಂದ ಹುಷಾರಾಗಿರುವಂತ ಉದಾಹರಣೆ ಇದೆ.
ಹಾ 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 ಎಲ್ಲಾರ್ಗು ಒಳ್ಳೇದಾಗೈತೆ. ಇನ್ನ ಮುಂದಕ್ಕೂ ಒಳ್ಳೇದ್ ಮಾಡ್ತಾನೆ.
ಆ ರಂಗಪ್ಪ ಖಂಡಿತ ಎಲ್ಲಾರ್ಗು ಒಳ್ಳೇದ್ ಮಾಡ್ತಾನೆ, ಎಲ್ಲಾರ್ಗು ಒಳ್ಳೇದಾಗುತ್ತೆ.
ಇನ್ನ ಹಾ ಹಾ
ಜನ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಎಲ್ಲಾರು ಕಾಲ ಕಳೀತಾರ.
ಇನ್ನ ದೊಡ್ಡ ಮಟ್ಟದಲ್ಲಿ ಹೋಗ್ಲಿ ಅಂತ ನಾವು ಕೇಳ್ತಾ ಇದ್ದೀವಿ.
ಖಂಡಿತ
ಇನ್ನ ಇಡೀ ಕರ್ನಾಟಕ ಎಲ್ಲ ನೋಡಿ ಬಂದು ಇನ್ನ ಯಪ್ಪನ ಕಮ್ಮದ ರಂಗಪ್ಪ ಯಾದವ ವಂಶಸ್ಥರನ್ನ ಇನ್ನ ಬೆಳೆಸ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಮೈಸೂರಲ್ಲಿನೂ ಯಾದವ ವಂಶಸ್ಥರೇ, ಅಲ್ಲೂ ಬೆಳೆದಿದೆ, ಇಲ್ಲಿ ಬೆಳೀಲಿ ಅಂತ.
ಆಯ್ತು, ಖಂಡಿತ ನಿಮ್ ನಿಮ್ಮ ಚಾನೆಲ್ಗೂ ಕೂಡ ಆ ರಂಗನಾಥ ಸ್ವಾಮಿಯ ಮೊದಲನೇ ಸಲ ನೀವು ಬರ್ತಿರೋದು ಅನ್ಸುತ್ತೆ. ಆ ರಂಗನಾಥ ಸ್ವಾಮಿ ನಿಮ್ಗೂ ಒಳ್ಳೇದ್ ಮಾಡ್ಲಿ, ನಿಮ್ ಚಾನೆಲ್ ನ ಇನ್ನ ಅತಿ ಹೆಚ್ಚು ವೀಕ್ಷಕರನ್ನ ನೋಡುವಂತ ರೀತಿ ಆಗ್ಲಿ, ಅತಿ ಹೆಚ್ಚು ಉನ್ನತ ಸ್ಥಾನಕ್ಕೆ ಬೆಳೀರಿ ಅಂತ ನಾವು ಕೇಳ್ಕೊಂತ
ಹ್ಮ್ ಆ ತೀರ ಇನ್ನ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು, ಇನ್ನ ಇಡೀ ತಿರುಪತಿ ತಿಮ್ಮಪ್ಪನಂತೆ ಬೆಳೀಲಿ ಅಂತ ನಾವು ಕೋರಿಕೆ ಮಾಡಿ ಈ ಜನಗಳನ್ನ ಬರ್ಲಿ ಅಂತ ನಾವು ಕೇಳ್ತಾ ಇದ್ದೇವೆ.
ಖಂಡಿತ ನಿಮ್ ಸಹ ನಿಮ್ಮ ಸಹಕಾರ, ಜನಗಳ ಸಹಕಾರ ಯಾವತ್ತೂ ಆ ರಂಗಪ್ಪನ್ಗೆ ಇದ್ರೆ ತುಂಬಾ ಒಳ್ಳೇದಾಗುತ್ತೆ.
ಓಕೆ ಓಕೆ, ಧನ್ಯವಾದ ಸ್ವಾಮಿ.
ಧನ್ಯವಾದ.
ಹಾ, ಮಾತಾಡಿ. ನೋಡಿ ಕುಟುಂಬಸ್ಥರೇ, ಭಕ್ತಾದಿಗಳು ದೇವ್ರ ದರ್ಶನವನ್ನ ಪಡಿತಾವ್ರೆ, ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಇವತ್ತು ಭಕ್ತಾದಿಗಳೆಲ್ಲ ಬಂದು ಮಾಗೋಡ್ ರಂಗಪ್ಪನ ದರ್ಶನ ಮಾಡ್ತಾವ್ರೆ. ಎಲ್ಲ ಬಂದು ವಿಶೇಷವಾಗಿ ಎಲ್ಲ ಎಲ್ಲಿಂದ ಎಲ್ಲಿಂದ ಬಂದಿದ್ದೀರಮ್ಮ ನೀವು?
ಸರ್ ಗೌರಿಬಿದ್ನೂರ್ ನಮ್ದು.
ಗೋರಿಬಿದ್ಲೂರಿಂದ ಬಂದಿದ್ದೀರಾ. ಎಲ್ಲ ನಿಮ್ಮ ಹರಕೆಗಳೆಲ್ಲ ನೆರವೇರಿದೆಯಾ?
ಹಾ ಹೌದು ಸರ್, ಅನುಕೂಲ ಆಗಿದೆ.
ಇಷ್ಟಾರ್ಥಗಳು ಎಲ್ಲ ಒಳ್ಳೇದಾಗಿದೆಯಾ? ಧನ್ಯವಾದ ಅಮ್ಮ.
Thank you sir.
ಬೇವನಹಳ್ಳಿಯಿಂದ ಬಂದಿದ್ದೀವಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಂತ?
ನಾವು ಮೂರು ವರ್ಷದಿಂದ ಬರ್ತಾ ಇದೀವಿ ಸರ್. ಮೂರು ವರ್ಷದಿಂದ.
ಹಾ, ಮೂರು ವರ್ಷದಿಂದ ನಿಮ್ಗೆಲ್ಲ ಒಳ್ಳೇದಾಗಿದೆ. ಹಾ ಹಾ, ಓಕೆ, ಧನ್ಯವಾದ. ನಮಸ್ಕಾರ ಯಜಮಾನ್ರೆ, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಮ್ ನಮಸ್ತೆ. ನಾನು ಬೆಂಗಳೂರಿಂದ ಎರಡು ವರ್ಷದಿಂದಲೂ ತಪ್ಪದೆ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ಈ ಭಕ್ತಾದಿಗಳನ್ನು ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಕರ್ನಾಟಕ ಎಲ್ಲಾ ರಾಜ್ಯಗಳಿಂದಲೂ ಬಂದು ಈ ಕಂಬದ ರಂಗಪ್ಪನಿಗೆ ಸೇವೆ ಸಲ್ಲಿಸಿ ಅದೇ ಹರಕೆಗಳೆಲ್ಲ ತೀರಿಸ್ಕೊಂಡು ಅವರ ಕೆಲಸ ಕಾರ್ಯಗಳೆಲ್ಲ ನೆರವೇರಿಸ್ತಾನೆ ಕಂಬದ ರಂಗಪ್ಪ.
ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಆದ್ರಿಂದ ಲಕ್ಷಾಂತರ ಜನ ಬಂದು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಲಕ್ಷಾಂತರ ಜನದಾಗ ಹೂವು ಹಾಕಿ ಹೂವಿನ ಅಲಂಕಾರ, ತೇರು ತೇರಿಗೆ ಅಲಂಕಾರ ಮಾಡಿಸಿ ಎಲ್ಲರೂ ಅವರವ್ರ ಹರಕೆ ತೀರಿಸ್ಕೊಂಡು
ಹಾ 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 ನಿಮ್ಮ ಹರಕೆ ಎಲ್ಲ ತೀರಿದೆ.
ಎಲ್ಲ ಎಲ್ಲರ ಆಸೆಗಳು ನೆರವೇರ್ತವೆ. ಎಲ್ಲ ಭಕ್ತಾದಿಗಳಿಗೆ ಸಂಕಲ್ಪ ಏನೇನು ಸಂಕಲ್ಪ ಮಾಡ್ಕೊಂಡಿರ್ತಾರೋ ಆ ಸಂಕಲ್ಪಗಳೆಲ್ಲ ನೆರವೇರಿ ಸ್ವಾಮಿ ಕಂಬದ ರಂಗಪ್ಪ ಲಕ್ಷಾಂತರ ಜನಕ್ಕೆ ಒಳ್ಳೇದು ಮಾಡಿ ಇನ್ನ ಈ ಕರ್ನಾಟಕ, ತಮಿಳುನಾಡು, ಆಂಧ್ರ, ಕರ್ನಾಟಕದಿಂದ ಅಲ್ಲದೆ ಮಹಾರಾಷ್ಟ್ರದಿಂದಲೂ ಎಷ್ಟೋ ಜನ ದೇಶಕ್ಕೆ ಸ್ವಾಮಿ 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 ಎಲ್ಲನದು.
ಹಾ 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 ಇನ್ನ ದೇಶ ವಿದೇಶದಿಂದನೂ ಬರೋಂತ ದೇವ್ರು ಕಾಪಾಡ್ಲಿ ಅಂತ. ಹಾ, ಓಕೆ ಓಕೆ.
ನಿಮ್ಮ ಟಿವಿ ಮಾಧ್ಯಮದವರಿಂದ ಪ್ರಚಾರ ಆಗಿ ಇನ್ನು ಬರ್ತಾ ಬರ್ತಾ ವರ್ಷ ವರ್ಷ ಲಕ್ಷಾಂತರ ಜನಗಳು ಬಂದು ಸ್ವಾಮಿ ಪ್ರಾರ್ಥನೆಗೆ ಕೃಪೆಯಾಗಬೇಕೆಂದು ನಾನು ಕೇಳ್ಕೊಂತ ಇದ್ದೀನಿ.
ಒಳ್ಳೇದ್ ಮಾಡ್ಕೊಳ್ಳಿ. ಹಾ ಹಾ ನೀವು ನೀವ್ ಎಲ್ಲಿಂದ ಬಂದಿರೋದು?
ನಾವು ಬೆಂಗಳೂರಿಂದ ಬಂದಿದ್ದೀವಿ, ಗುರುಗು ಬೆಂಗಳೂರಿಂದ ಬಂದಿದ್ದೀವಿ.
ಹಾ ಹಾ ಒಳ್ಳೇದಾಗ್ಲಿ. ಹ್ಮ್ ಹ್ಮ್ ನಿಮ್ಗೂ ಆ ಕಮ್ಮದ್ರಂಗಪ್ಪನ ಕಡೆಯಿಂದ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ ಎಲ್ರಿಗೂ, ಭಕ್ತಾದಿಗಳಿಗೆಲ್ಲರಿಗೂ ಕಂಬದ ರಂಗಸ್ವಾಮಿ ಒಳ್ಳೇದ್ ಮಾಡಿ ಎಲ್ಲರಿಗೂ ಆಶೀರ್ವಾದ ಕಳಿಸ್ಲಿ ಅಂತೇಳಿ
ಹಾ ಹಾ ಧನ್ಯವಾದ ಧನ್ಯವಾದ ಯಜಮಾನ್ರೆ.
ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಿಮ್ಮ ಟಿವಿ ಮಾಧ್ಯಮದವರೆಗೂ ನಾವು ನಮಸ್ಕಾರಗಳನ್ನ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ, ಎಲ್ಲರಿಗೂ ಶುಭವಾಗ್ಲಿ ಅಂತ ಹೇಳಿ ಕಂಬದ ರಂಗಸ್ವಾಮಿ ಕೈ ಮುಗಿದು ಕೇಳ್ಕೊಳ್ತೀವಿ.
ಹ್ಮ್ ಹ್ಮ್ ಹಾ ಧನ್ಯವಾದ. ನಮಸ್ಕಾರ ಯಜಮಾನ್ರೆ, ನಮಸ್ಕಾರ.
ನಮಸ್ಕಾರ ಅಣ್ಣ. ನಾವು ನಾವು ಇದೇ ತಾಲೂಕ್ನವರು, ಮೇಲ್ಕುಂಟೆ ಪಂಚಾಯತಿ ಗೊಲ್ಲಹಳ್ಳಿ ಅಂತ.
ಯಾವ ಊರಿಂದ ಬಂದಿದ್ದೀರಿ? ಹಾ ಹಾ ಹಾ
ನಾವು ಕಮ್ಮಿ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ವರ್ಷ ನಡ್ಕೊಂತೀವಿ ಇಲ್ಲಿ.
ಹಾ ಹಾ
ಭಾರಿ ವಿಜೃಂಭಣೆಯಿಂದ ಜನ ಸಾಗರನೇ ಹರಿದು ಬರ್ತೈತಿ ಇಲ್ಲಿ.
ಹ್ಮ್ ಹ್ಮ್
ತೇರಿನ ದಿವಸ ಅಂತೂ ಹೇಳ್ಬಾರ್ದಷ್ಟು ಜನ ಇಲ್ಲಿ.
ಹೌದು.
ನಮ್ಮ ಜಿಲ್ಲೆನಲ್ಲಿ ಯಾವ ದೇವ್ರಿಗೂ ಇಷ್ಟು ಜನ ಬರೋದಿಲ್ಲ.
ಹಾ ಹಾ ಹಾ
ಹಂಗಾಗಿ ಆ ರಂಗಪ್ಪ ಅದು ಎಷ್ಟು ಅನುಕೂಲ ಮಾಡ್ತಾನೋ ಅಷ್ಟು ಕಷ್ಟ ಇದ್ರು ಅನುಕೂಲ ಮಾಡಿ ಅವ್ರಿಗೆ ಬಡವ್ರ ಬಗ್ರಿಗೆ ಒಳ್ಳೆ ಇದು ಮಾಡ್ತಾನೆ.
ಹೌದು.
ಅದಕ್ಕಾಗಿ ರಾತ್ರಿ ಎಲ್ಲ ನಿದ್ದೆ ಕಟ್ಟಿ ತೇರಿಗೆ ಹೂವು ಹಾಕಕ್ಕೆ, ಹೂವ ಅಂದ್ರೆ ಭಾರಿ ಇದು. ಆ ಆ ದೇವ್ರಿಗೆ ಬರೀ ಹೂವು ಬಿಟ್ರೆ ಏನು ಕೇಳಲ್ಲ, ಅಷ್ಟು ಇದೈತೆ. ಇಲ್ಲಿ ಭಕ್ತಾದಿಗಳು ಅಷ್ಟೇ. ಆ
ಹೂವನೂ ಕೊಡ್ಲಿ, ಇನ್ನ ಅಯ್ಯಪ್ಪನ ಇನ್ನ ಮುಂದಕ್ಕೆ ತಗೊಂಡು ಹೋಗ್ಬೇಕು ಅಂತ ನಾವು ಕೇಳ್ತಾ ಇದೀವಿ ಭಕ್ತಾದಿಗಳು.
ಆ ಭಕ್ತಾದಿಗಳು ಇನ್ನು ಬೇಜಾನ್ ಸಾಗರವಾಗಿ ಹರಿದು ಬಂದು ಮುಂದಕ್ಕೆ ನೀವ್ ಹೇಳ್ದಂಗೆ ಏನ್ ತಿರುಪತಿ ಟೈಪ್ ಹೇಳಿರ ಅದೇ ಟೈಪ್ ತಾವಾಗ ತಾವಾಕು ಅಂತ ಜನನು ಇದು ಮಾಡ್ತಾ ಇದಾರೆ.
ಇನ್ನ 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 ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು ಅಂತ ನಾವು ಕೇಳ್ತಾ ಇದೀವಿ.
ಹಾ
ಭಕ್ತಾದಿಗಳು ಬಂದಾಗೆಲ್ಲ ಅವ್ರವ್ರ ಕೋರಿಕೆ ಏನಿದೆಯಾ ಎಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳು ಮಾಡ.
ಎಲ್ಲ ಆ ಯಪ್ಪ ಆ ಕೋರಿಕೆನೆಲ್ಲ ಬಗೆಹರಿಸೋದಕ್ಕೆ ಈ ಜನ ಸಾಗರವಾಗಿ ಹರಿದು ಬರೋದು.
ಹಾ ಹಾ ಹಾ
ಹಾ ಯಾವುದೇ ಕಾರಣಕ್ಕೂ ಅವ್ರೇನೇ ಅನ್ಕೊಂಡಿದ್ರು ಅದು ನೆರವೇರ್ಸಾನ ಆ ಯಪ್ಪ.
ಹಾ ಹಾ ಹಾ
ಹಾ ಸತ್ಯ ಐತೆ ಈ ದೇವರಲ್ಲಿ, ಸತ್ಯ ಐತೆ.
ಸತ್ಯ ಇದೆ.
ಇಡೀ ನಮ್ ಕರ್ನಾಟಕದಾಗೆ ಎಲ್ಲ ಮೂಲ ಮೂಲೆ ಜನನು ಇಲ್ಲಿಗೆ ಆಗಮಿಸಿ ದೇವರು ಆಶೀರ್ವಾದ ಪಡೆದು ಹೋಗ್ತಾರೆ.
ಎಲ್ಲ ಎಲ್ಲ ಹಿಂಗ ಆಶೀರ್ವಾದ ಮಾಡೋದ್ರಿಂದಲೇ, ಎಲ್ಲ ಶಕ್ತಿ ಪವಾಡ ಇರೋದ್ರಿಂದಲೇ ಇಷ್ಟು ಸಂಖ್ಯೆಯಲ್ಲಿ ಯಾವ್ದಿಲ್ಲ.
ಪವಾಡ ಐತೆ, ಇಲ್ಲೇನು ಮಾಟ ಮಂತ್ರ ಇಲ್ಲ, ಏನಿಲ್ಲ, ಎಲ್ಲ ದೇವ್ರದ್ದು ಸತ್ಯ ಪವಾಡ ಐತೆ. ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದ್ಲು ನಾವು ಈ ದೇವ್ರಿಗೆ ಬರ್ತಾ ಇರ್ತೀವಿ.
ಆ ಹಾ ಹೌದು ಹೌದು.
ನಮಗೂ ಕಷ್ಟ ಬಂದಾಗ ನಾವು ಇಲ್ಲಿ ಬರ್ತೀವಿ ಯಾವಾಗಲೂ.
ಹ್ಮ್ ಹ್ಮ್
ನಮಗೆ ಕಷ್ಟ ಬಗೆಹರಿಸ್ತಾನೆ, ಅದೊಂದು ನಂಬಿಕೆ ನಮ್ಗೈತೆ ಇಲ್ಲಿ.
ಎಲ್ಲಾರ್ಗು ಬಗೆ ಹೌದು. ಆಯಪ್ಪ ಎಲ್ಲ ಬಗೆಹರ್ಸೋದ್ಕಾಗಿ ಜನಗಳು ಬರೋದು.
ಹಾ ಎಲ್ ಬಗೆಹರಿಸೋದಕ್ಕೆ ಹಾ ದೇವ್ರ ಸತ್ಯ ಐತೆ ಅಂತ ನಾವು ಹೇಳ್ತಿದೀವಿ ಇಲ್ಲಿ.
ಎಲ್ಲಿ ಬಗೆಹರಿಯಲ್ವೋ ಅಲ್ಲಿ ಇರಲ್ಲ ಜನ. ಎಲ್ಲಿ ಎಲ್ಲಿ ಅಯ್ಯಪ್ಪನ ಪವಾಡ ಇರುತ್ತೋ ಅಲ್ಲಿ ಭಕ್ತಾದಿಗಳು ದಿನ ದಿನಕ್ಕೂ ಹೆಚ್ಚಾಗುತ್ತೆ, ದಿನ ದಿನಕ್ಕೂ ಹೆಚ್ಚಾಗ್ಬೇಕು.
ಭಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಗರ ಹರಿದಾಕೋದು.
ಇನ್ನ ಭಕ್ತಾದಿಗಳು ಪ್ರತಿ ದಿನಾನು ಪೂಜೆ ಇರುತ್ತ ಇಲ್ಲಿ?
ಅನ್ನದಾನ ಇರ್ತೈತೆ, ವಾರ ವಾರ ಅನ್ನದಾನ ಮಾಡ್ತಾರೆ, ಪ್ರತಿ ದಿವಸ ಪೂಜೆ.
ಹಾ ಹಾ ಭಕ್ತಾದಿಗಳು ಯಾವ್ಯಾವ ಯಾವ್ಯಾವ ವಾರ ಬಂದ್ರೆ ಅನುಕೂಲ ಆಗುತ್ತೆ?
ಭಕ್ತಾದಿಗಳು ಇಲ್ಲೇ ನೂರಾ ನೂರಾರು ಹಾಸ್ಪಿಟ್ಲಿಗೆ ಹೋಗಿ ಬಂದು ಇಲ್ಲಿ ವಾಸ ಮಾಡ್ಕೊಂಡ್ರ ಇದಾರೆ, ಯಾವಾಗಲೂ ಇಲ್ಲೇ ಇರ್ತಾರೆ.
ಹ್ಮ್ ಹ್ಮ್ ಇಲ್ಲಿ ಯಾವ ವಾರ ಬರ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಅಷ್ಟು ಭಕ್ತಿ ಐತೆ ದೇವರಲ್ಲಿ. ಶನಿ ಅ- ಅಮಾವಾಸ್ಯೆ, ಪೌರ್ಣಮಿ, ಶನಿವಾರ ಜಾಸ್ತಿ ಬರೋದು.
ಹಾ, ಶನಿವಾರ.
ಪ್ರತಿ ಶನಿವಾರ ಜಾಸ್ತಿ.
ಶನಿವಾರ
ಒಳ್ಳೇದು.
ಅಮಾವಾಸ್ಯೆ, ಪೌರ್ಣಮಿ.
ಪೂಜೆ ಈ- ಈ ಅಪ್ಪನ ಪೂಜೆ ಶನಿವಾರ, ವಿಶೇಷ ಪೂಜೆ.
ಒಟ್ಟಿಗೆ ಶನಿವಾರ ಪವಾಡವಾಗಿ ಜಾಸ್ತಿ ನಡೆಯುತ್ತೆ.
ಹಾ, ಪವಾಡ ಜಾಸ್ತಿ ಇದೆ.
ಎಲ್ಲ ಬೆಂಗಳೂರವರು ಬಂದ್ರು ನಡೀತೈತೆ.
ಎಲ್ಲಾ ಕಡೆ ಬರ್ತದೆ.
ಧನ್ಯವಾದ.
ನಮಸ್ಕಾರ, ಧನ್ಯವಾದ.